Audio Jungle.
ಗುಡಿಬಂಡೆ ತಾಲೂಕು ಕಚೇರಿ ಮುಂಭಾಗದಲ್ಲಿ ಗುಡಿಬಂಡೆ ತಾಲೂಕು ಬಿಜೆಪಿ ಮುಖಂಡರು ಹಾಗೂ ಜೆಡಿಎಸ್ ಮುಖಂಡರು ಜೊತೆಗೂಡಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ. ಬಿಹಾರ ರಾಜ್ಯದಲ್ಲಿ ನಡೆದ ಚುನಾವಣೆಯಲ್ಲಿ ಬಿಜೆಪಿ ನೇತೃತ್ವದ NDA ಪಕ್ಷ ಬಹುಮತದಿಂದ ಜಯ ಸಾಧಿಸಿರುವುದನ್ನು ಆಚರಿಸಲು ಇಂದು ಗುಡಿಬಂಡೆ ಪಟ್ಟಣದ ತಾಲೂಕು ಕಚೇರಿ ಮುಂಭಾಗದ ಮುಖ್ಯ ರಸ್ತೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ವಿಜಯೋತ್ಸವವನ್ನು ನಡೆಸಿದ್ದಾರೆ. ಪಟಾಕಿ ಸಿಡಿಸುವ ಮೂಲಕ, ಸಿಹಿ ಹಂಚಿಕೊಳ್ಳುವ ಮೂಲಕ ಮತ್ತು ಜೈ ಮೋದಿ ಜೈ ಮೋದಿ ಎಂಬ ಘೋಷಣೆಗಳೊಂದಿಗೆ ಕಾರ್ಯಕರ್ತರು ಸಂಭ್ರಮ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ಜೆಡಿಎಸ್ ಅಧ್ಯಕ್ಷ ಎಚ್ಎನ್ ಮಂಜುನಾಥ್ ಮಾತನಾಡಿ, ಬಿಹಾರದಲ್ಲಿ ನಾಗರಿಕರ ಮತದಾನ ಮೂಲಕ ಎನ್ಡಿಎಗೆ ದೊಡ್ಡ ಬೆಂಬಲ ಸಿಕ್ಕಿದೆ. ಕರ್ನಾಟಕದಲ್ಲಿಯೂ ಚುನಾವಣೆಗಳು ಸಂಭವಿಸಿದರೆ ಬಿಹಾರದ ಫಲಿತಾಂಶದಂತೆ ಫಲಿತಾಂಶ ಬರುವ ಸಾಧ್ಯತೆ ಇದೆ ಎಂದು ಹೇಳಿದ್ದಾರೆ. ಬಿಜೆಪಿ ಕಾರ್ಯಕರ್ತ ನಾಗರಾಜು ಹಾಗೂ ಜನತಾದಳ ಅಂಬರೀಶ್ ಅವರು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಮುಕ್ತ ರಾಜ್ಯ ನಿರ್ಮಾಣವಾಗಲಿದೆ, ಬಿಹಾರದ ಫಲಿತಾಂಶವೂ ಸಹ ಇದನ್ನ ಸ್ಪಷ್ಟವಾಗಿ ತೋರಿಸಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ವರದಿ ಸತೀಶ್ ಬಾಬು ಎ, Nandi ಟಿವಿ, ಗುಡಿಬಂಡೆ.
ಇಡೀ ಭಾರತ ದೇಶ ಎಲ್ಲ ಕೂಡ ಈ ಚುನಾವಣೆಯಲ್ಲಿ ಬಿಹಾರ್ ಚುನಾವಣೆಯ ಕಡೆ ಗಮನ ಹರಿಸಿತ್ತು. ವಿರೋಧ ಪಕ್ಷದವರು ಕೂಡ ಎಲ್ಲರೂ ಕೂಡ ಇನ್ನು ಬಿಜೆಪಿ ಸರ್ಕಾರ ಆಗೋಯ್ತು, ಇನ್ನು ಬಿಜೆಪಿ ಅವ್ರ ಕತೆ ಆಗೋಯ್ತು, ಇಲ್ಲಿಂದ ಪ್ರಾರಂಭ ಆಗುತ್ತೆ ಬಿಹಾರದಿಂದ ಅಂತ ಹೇಳಿ ಎಲ್ಲರೂ ಕೂಡ ಬಹಳ ಭ್ರಮೆ ಪಟ್ಟಿದ್ರು. ಎಲ್ಲರ ಭ್ರಮೆಗೆ ಭ್ರಮ ನಿರಸನ ಆಗುವ ರೀತಿಯಲ್ಲಿ ಚುನಾವಣೆಯಲ್ಲಿ ಇನ್ನೂರ ಎರಡು ಸೀಟುಗಳು ಬಂದು ನಮ್ಮ ಬಿಹಾರ್ನಲ್ಲಿ ಎನ್ ಡಿ ಎ ವಿಜೃಂಭಣೆಯಿಂದ ಜಯಘೋಷಣೆ ಮಾಡಿದೆ. ಈ ಒಂದು ನಿಟ್ಟಿನಲ್ಲಿ ಎಲ್ಲರಿಗೂ ಗೊತ್ತಾಗ್ತಾ ಇದೆ ನಿಜವಾಗ್ಲೂ ಯಾರು ಬೋಗಸ್ ಹೇಳಿ ಮಾಡುವಂತವ್ರು. ಅಲ್ಲಿ ಲಾಲು ಪ್ರಸಾದ್ ಯಾದವ್ ಮಗ, ನಾವು ಬರೋ ಚುನಾವಣೆಯಲ್ಲಿ ನಾವು ಬಂದ್ರೆ ಪ್ರತಿ ತಿಂಗಳು ಪ್ರತಿ ತಿಂಗಳಿಗೂ ಪ್ರತಿ ಮಹಿಳೆಗೂ ಹತ್ತು ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು.
ಹೀಗಾಗಿ ಇವತ್ತೇನು ಬಿಹಾರ ಚುನಾವಣೆ ಮುಂದಿನ ದಿನಗಳಲ್ಲಿ ದೇಶಾದ್ಯಂತ ಹಿಂದುತ್ವ ಮತ್ತು ಎನ್ ಡಿ ಎ ಬಿಜೆಪಿ ಒಂದು ಪಕ್ಷ ಅಧಿಕಾರದಲ್ಲಿದ್ದು ಕಾಂಗ್ರೆಸ್ ಅನ್ನ ಸರ್ವನಾಶ ಮಾಡಿ ಕಾಂಗ್ರೆಸ್ ಮುಕ್ತ ದೇಶವನ್ನ ಮಾಡ್ತಾ ಮಾಡ್ತಾರಂತ ಭಾವನೆಯಿಂದ ನಾನು ಒಂದೆರಡು ಮಾತು ಮಾತಾಡ್ತಾ ಇದ್ದೀನಿ.
ಜಾತ್ಯತೀತ ಪಕ್ಷಗಳಿಂದ ಬಿಹಾರದಲ್ಲಿ ನಡೆದಿರ್ತಕ್ಕಂಥ ಚುನಾವಣೆಯನ್ನ ಅತ್ಯಂತ ಸಂಭ್ರಮದಿಂದ ಇವತ್ತೇನು ಫಲಿತಾಂಶ ಬಂದಿದೆ, ಈ ಫಲಿತಾಂಶವನ್ನ ಎರಡೂ ಪಕ್ಷಗಳ ಈ ಮೈತ್ರಿಕೂಟದಿಂದ ಇವತ್ತು ನಾವು ಪಟಾಕಿ ಸಿಡಿಸಿ ಸಿಹಿಯನ್ನು ಹಂಚುವ ಮೂಲಕ ಇವತ್ತು ನಾವೆಲ್ಲರೂ ಕೂಡ ಸಂಭ್ರಮವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಒಂದು ಇವತ್ತು ಈ ದೇಶದಲ್ಲಿ ವಿರೋಧ ಪಕ್ಷದ ಸ್ಥಾನವನ್ನು ಕಳೆದುಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಬಿಹಾರದಲ್ಲಿ ನಡೆಯುತ್ತಿದ್ದ ಚುನಾವಣೆಗಳಿಗೂ ಮುಂಚೆ ಒಂದು ಸಾವಿರದ ಮುನ್ನೂರು ಕಿಲೋಮೀಟರ್ನಷ್ಟು ಪಾದಯಾತ್ರೆ ಮಾಡಿರ್ತಕ್ಕಂಥ ರಾಹುಲ್ ಗಾಂಧಿ ಇವತ್ತು ಡಬಲ್ ಡಿಜಿಟ್ಗೆ ಹೋಗ್ಲಿಕ್ಕೆ ವಿಫಲನಾಗಿದ್ದಾನೆ. ಹಾಗಾಗಿ ಬಿಹಾರದ ಜನತೆ ಏನು ಕಾಂಗ್ರೆಸ್ ಘೋಷಣೆ ಮಾಡಿತ್ತು ಬಿಟ್ಟಿ ಭಾಗ್ಯಗಳು, ಈ ಬಿಟ್ಟಿ ಭಾಗ್ಯಗಳನ್ನ ಬಿಹಾರದ ಜನತೆ ತಿರಸ್ಕಾರ ಮಾಡಿದ್ದಾರೆ. ಕಾಂಗ್ರೆಸ್ನ ಒಂದು ಓಲೈಕೆ ಮತ್ತೆ ಕಾಂಗ್ರೆಸ್ನ ಏನು ಆಂತರಿಕ ಭದ್ರತೆಗೆ ಕೊಡ್ತಾ ಇರ್ತಕ್ಕಂಥ ಓಲೈಕೆ ಮಾಡ್ತಕ್ಕಂಥ ತುಷ್ಟೀಕರಣ ನೀತಿಯ ವಿರುದ್ಧ ಬಿಹಾರದ ಜನತೆ ಇವತ್ತು ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಕೂಡ ದೇಶಾದ್ಯಂತ ಇವತ್ತು ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ಲಿಕ್ಕೆ ಇವತ್ತು ಜನ ತೀರ್ಮಾನ ಮಾಡಿರ್ತಕ್ಕಂಥದ್ದು ಬಿಹಾರದ ಫಲಿತಾಂಶದಲ್ಲಿ ಕಂಡು ಬಂದಿದೆ. ಒಂದನೇದಾಗಿ ಇವತ್ತು ಎನ್ ಡಿ ಎ ಮೈತ್ರಿಕೂಟ ಏನು ಇವತ್ತು ಬಿಜೆಪಿ ಮತ್ತು ಜೆಡಿಯು ಮೈತ್ರಿ ಏನು ಮಿತ್ರ ಪಕ್ಷಗಳಿಂದ ಸ್ಪರ್ಧೆ ಮಾಡಿರ್ತಕ್ಕಂಥ ಎಲ್ಲಾ ಕ್ಷೇತ್ರಗಳಲ್ಲೂ ಬಹುತೇಕ ಮುನ್ನೂರಕ್ಕೆ ಹೆಚ್ಚು ಸ್ಥಾನಗಳನ್ನು ಗೆದ್ದಿರ್ತಕ್ಕಂಥದ್ದು ಇಡೀ ದೇಶದ ರಾಜಕೀಯವನ್ನ ದಿಕ್ಸೂಚಿಯಾಗಿ ಇವತ್ತು ನಾವೆಲ್ಲರೂ ನೋಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕೂಡ ಭಾರತೀಯ ಜನತಾ ಪಾರ್ಟಿ ಮತ್ತು ಮಿತ್ರ ಪಕ್ಷಗಳು ಏನು ಎನ್ ಡಿ ಎ ಮೈತ್ರಿಕೂಟ ಇದೆ, ಇದಕ್ಕೆ ಯಾವುದೇ ರೀತಿಯಾದಂತಹ ಅಡೆತಡೆಗಳು ಇರೋದಿಲ್ಲ. ಜನ ಇವತ್ತು ಮಿತ್ರಕೂಟಕ್ಕೆ ಅತ್ಯಂತ ಹೆಚ್ಚು ಬಲ ನೀಡುವ ಮೂಲಕ ಇವತ್ತು ರಾಷ್ಟ್ರ ರಾಜಕಾರಣವನ್ನ ದಿಕ್ಸೂಚಿಯಾಗಿ ಇವತ್ತು ಇವತ್ತು ಫಲಿತಾಂಶ ಬಂದಿರೋದನ್ನ ನಾವೆಲ್ಲರೂ ಕೂಡ ಇವತ್ತು ಸ್ವಾಗತ ಮಾಡ್ತೀವಿ.
बोलो भारत माता की, बोलो भारत माता की, भारतीय जनता पार्टी की, भारतीय जनता पार्टी की, नरेंद्र मोदी जी की, नरेंद्र मोदी जी की, बी एस येडियूरप्पा जी की, बी एस येडियूरप्पा जी की। ಒಂದೇ ಒಂದೇ ಒಂದೇ.
ಎಸ್.